ಶಿಂದೋಳಿ ಶಾಲೆಯಲ್ಲಿ ವಿಶ್ವ ಯೋಗ ದಿನಾಚರಣೆ. ಜೋಯಿಡಾ ತಾಲೂಕಿನ ಶಿಂದೋಳಿ ಶಾಲೆಯಲ್ಲಿ 11ನೇ ವಿಶ್ವ ಯೋಗ ದಿನಾಚರಣೆಯನ್ನು ಉತ್ಸಾಹದಿಂದ ಆಚರಿಸಲಾಯಿತು. ಶಿಂದೋಳಿ ಶಾಲೆಯಲ್ಲಿ ಶಿಕ್ಷಕರು ಮಕ್ಕಳಿಗೆ ಯೋಗ ದಿನಾಚರಣೆಯ ಮಹತ್ವ, ಅದರ ಹಿನ್ನೆಲೆಗಳ ಇತ್ಯಾದಿ ಮಾಹಿತಿಗಳ ವಿವರಣೆಯೊಂದಿಗೆ ನಿಂತು ಮಾಡುವ ಆಸನಗಳನ್ನು, ಕುಳಿತು ಮಾಡುವ ಆಸನಗಳನ್ನು, ಮಲಗಿ ಮಾಡುವ ಆಸನಗಳನ್ನು, ಸೂರ್ಯ ನಮಸ್ಕಾರ ಹೀಗೆ ಎಲ್ಲ ರೀತಿಯ ಯೋಗಾಭ್ಯಾಸವನ್ನು ಶಾಲಾ ಮುಖ್ಯ ಶಿಕ್ಷಕರಾದ ಅನಿಲ ರಾಠೋಡರವರ ನೇತೃತ್ವದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಲೆಯ ಮುಖ್ಯ ಶಿಕ್ಷಕರಾದ ಅನಿಲ ರಾಠೋಡರವರು ಯೋಗಾಭ್ಯಾಸವನ್ನು ನಮ್ಮ ದಿನನಿತ್ಯದ ಜೀವನದ ಅವಿಭಾಜ್ಯ ಚಟುವಟಿಕೆಯನ್ನಾಗಿ ಅಳವಡಿಸಿಕೊಳ್ಳಲು ತಿಳಿಸುತ್ತಾ ಯೋಗಿಯಾಗಿ ನಿರೋಗಿಯಾಗಿ ಎಂದು ತಿಳಿಸಿದ ಮುಖ್ಯ ಶಿಕ್ಷಕರು ನಮ್ಮ ಜೀವನದ ಅವಿಭಾಜ್ಯ ಅಂಗವನ್ನಾಗಿ ರೂಢಿಸಿಕೊಳ್ಳಲು ತಿಳಿಸಿದರು. ಯೋಗ ದಿನದ ಪೂರ್ವ ಸಿದ್ಧತೆಗಳನ್ನು ಹಾಗೂ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಲು ಸಹ ಶಿಕ್ಷಕರಾದ ಆನಂದ ಪಿ ಹಾಗೂ ವಿದ್ಯಾ ಮೇಡನ್ ಇವರು ಸಹಕರಿಸಿದರು. ಕೊನೆಯಲ್ಲಿ ಶಾಂತಿ ಮಂತ್ರವನ್ನು ಬೋಧಿಸಲಾಯಿತು. ಹೀಗೆ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ನಡೆಸಲಾಯಿತು.